ಮಹಿಳೆಯರೇ, ಈ ಒಂದು ಇವತ್ತಿನ ಹಬ್ಬದ ವಾತಾವರಣ, ನಾನು ಕೂಡ ನಿಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಇದ್ದೇನೆ. ಆದ್ರೆ ನಿಮ್ಮ ಮಾತುಗಾರಿಕೆ ಅವುಗಳನ್ನೆಲ್ಲ ಕೇಳಿದಾಗ ಬಹಳ ಇದೊಂದು ಇಂಟರ್ನ್ಯಾಷನಲ್ ಕ್ರಿಕೆಟ್ ಮ್ಯಾಚ್ಗಿಂತಲೂ ಬಹಳ ಇದರಿಂದ ನಡೀತಿದೆ ಅಂತ ಅನ್ನೋದಂತೂ ಖಂಡಿತ. ಈ ಸ್ಪರ್ಧೆಗಳು ನಡೆಯುವುದು ಅಲ್ಲಿ ವಿನ್ನರ್ಸ್ ಅಥವಾ ಲೂಸರ್ಸ್ ಅಂತ ಇರುವುದಿಲ್ಲ. ಇದೊಂದು ಅವಕಾಶ ನಮಗೆ ಎಲ್ಲರೂ ಸೇರಿ ಒಂದು ಎಂಜಾಯ್ ಮಾಡಲಿಕ್ಕೆ. ಅದರಿಂದ ಇಂಥ ಒಂದು ಸ್ಪರ್ಧೆ ಇಲ್ಲಿ ನಡೀತಿದೆ ಅಂತ ನಮಗೂ ಕೂಡ ಹೆಮ್ಮೆ, ಇಲ್ಲಿಯ ಪರಿಸರದವರಿಗೂ ಕೂಡ ಒಂಥರ ಖುಷಿ, ಹಬ್ಬದ ವಾತಾವರಣ ಅಂತ ಒಂದು ವ್ಯವಸ್ಥೆಯನ್ನು ನೀವು ಕಲ್ಪಿಸಿಕೊಟ್ಟಿದ್ದೀರಾ. ನೀವು ಪಟ್ಟಂತ ಶ್ರಮ ಅದು ಯಾವಾಗಲೂ ಶ್ಲಾಘನೀಯ ಅಂತ ಹೇಳಬೇಕು. ಈ ಪಿಚ್ಚನ್ನು ಮಾಡಲಿಕ್ಕೆ ನೀವು ತಗೊಂಡಂತಹ ಶ್ರಮ, ಎಷ್ಟು ಸಲ ಆ ದನಗಳು ಇಲ್ಲಿ ಸೆಗಣಿ ಹಾಕಿದೆ, ಎಷ್ಟು ಸಲ ಸೆಗಣಿಯನ್ನು ಸಾರಿಸಿದಿರಿ, ಎಷ್ಟು ಸಲ ಮಳೆರಾಯ ನಿಮ್ಗೆ ತೊಂದರೆ ಕೊಟ್ಟಿದ್ದಾನೆ, ಅದೆಲ್ಲ ನೋಡಿದ್ರೆ ಅದರ ಹಿಂದೆ ಕೂಡ ನೀವು ಅವಿಶ್ವ ನೋಡಿ, ಇವತ್ತು ಬೆಳಿಗ್ಗೆ ನೋಡಿದ್ರೆ ನಿನ್ನೆಯ ರಾತ್ರಿಯ ಚಿತ್ರಣ ಮತ್ತು ಇವತ್ತು ಬೆಳಿಗ್ಗೆ ನೋಡಿದ್ರೆ ತುಂಬಾ ಡಿಫ್ರೆಂಟ್. ನಾವೆಲ್ಲರೂ ಒಂದೇ ಮನಸ್ಸಿಂದ ಒಂದು ಕಾರ್ಯವನ್ನು ಕೆಲಸ ಮಾಡಿದಾಗ ಅದಕ್ಕೆ ದೇವರು ಕೂಡ ನಮಗೆ ಒಲಿತಾನೆ ಅನ್ನೋದಕ್ಕೆ ಇದು ಸಾಕ್ಷಿ. ಇವತ್ತು ಬೆಳಿಗ್ಗೆ ನಮ್ಮ ಪಿಚ್ ಕೂಡ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಡ್ರೈ ಆಗ್ಬೋದು. ಸಾಯಂಕಾಲ ತನಕ ಯಾವ ರೀತಿಯಂತಹ ತೊಂದರೆ ಆಗದೆ ನಿಮ್ಮ ಈ ಪಂದ್ಯಾಟ ನಡೀತದೆ ಅನ್ನೋದು ನಡೀಲಿಕ್ಕೆ ನಮ್ಮ ದೇವರು ಪೂರಕವಾಗಿದ್ದಾರೆ. ಅದಕ್ಕೆ ಬೇಕಾಗಿ ಚಂದದ ಬಿಸಿಲನ್ನು ಕೊಟ್ಟಿದ್ದಾರೆ. ಬಾನಂಗಳ ಕೂಡ ಬಹಳಷ್ಟು ಮೇಲೆ ಇದೆ, ಅದರಿಂದ ಮಳೆ ಬರುವ ಚಾನ್ಸಸ್ ಸಾಯಂಕಾಲ ತನಕ ಇಲ್ಲ. ಅದರಿಂದ ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ನಡೆಯಲಿ, ಎಲ್ಲರೂ ಸ್ಪೋರ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡುವ. ಸೋಲು ಗೆಲುವು ಎನ್ನುವುದು ಒಂದು ಕಾಯಿನ್ನ ಎರಡು ಮುಖದ ಹಾಗೆ. ಅದರಿಂದ ಸೋಲನ್ನು ಪ್ರೀತಿಯಾಗಿ ಸ್ವೀಕರಿಸೋಣ, ಗೆಲುವನ್ನು ಕೂಡ, ಗೆಲುವು ಬಂದ ಕೂಡಲೇ ನಾವು ಹಿರಿಮೆ ಮೇಲೆ ಹಿಗ್ಗುವುದು ಬೇಡ, ಸೋಲು ಬಂದ ಕೂಡಲೇ ನಾವು ಕುಗ್ಗುವುದು ಬೇಡ. ಇದೊಂದು ಒಳ್ಳೆಯ ಅವಕಾಶ ನಮಗೆ ಸೇರ್ಲಿಕ್ಕೆ. ತುಂಬಾ ಜನ ಸೇರಿದಿರಾ, ತುಂಬಾ ಖುಷಿ ಇದೆ. ಅದರೊಟ್ಟಿಗೆ ಈ ಆಯೋಜನೆದೊಟ್ಟಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದೀರಾ ಅಂತ ಅಲ್ಲಿ ನನಗೆ ಬಂದ ಸುದ್ದಿ. ಎಲ್ಲರೂ ಒಟ್ಟಾಗಿ ಸಹಭೋಜನ ಮಧ್ಯಾಹ್ನ ಮಾಡುವ ಇವತ್ತು. ಆದ್ರೆ ಅಲ್ಲಿಯೂ ಕೂಡ ಒಂದು ಸ್ವಲ್ಪ ಏನೋ ಎಂಜಾಯ್ಮೆಂಟ್ ಇರಲಿ. ಮತ್ತೆ ಒಂದೆರಡು ವಿಷಯ ನನಗೆ ಬಹಳ ಖುಷಿ ಅನಿಸುವುದು, ಈ ಒಂದು ಪರಿಸರವನ್ನು ಈ ರೀತಿ ಮಾಡಿದ್ದೇ ಒಂದು ಖುಷಿ. ಯಾಕಂದ್ರೆ ಎಲ್ಲ ಕಸಗೆಡ್ಡೆಗಳನ್ನು ನಾವು ಆಟ ಆಡೋದು ಹೌದು ಒಂದು ಕಡೆಯಿಂದ, ಮತ್ತೊಂದು ಕಡೆಯಿಂದ ನಮ್ಮ ಕಾಳಜಿ ಇಲ್ಲಿಯ ಪರಿಸರಕ್ಕೆ ಕೂಡ ಕೊಟ್ಟಿದ್ದೀರಾ. ಮತ್ತೆ ಇನ್ನು ಮುಂದೆ ಖಾಲಿ ನಾವು ಕ್ರಿಕೆಟಿಗೆ ಮಾತ್ರ ಒಗ್ಗಟ್ಟಾಗುವುದಲ್ಲದೆ ನಮ್ಮ ಊರಿನವರಿಗೆ ಕೂಡ ಏನಾದ್ರೂ ನಮ್ಮಿಂದ ಹೆಲ್ಪ್ ಆಗುವಂಥದ್ದು ಕೆಲಸದಲ್ಲಿ ಕೂಡ ನಾವು ತೊಡಗಿಸಿಕೊಳ್ಳೋಣ ಅಂತ ಹೇಳ್ತಾ, ಈ ಪಂದ್ಯಾಟವನ್ನು ಉದ್ಘಾಟಿಸಿ ನನಗೆರಡು ಮಾತನಾಡಲು ಅವಕಾಶ ಕೊಟ್ಟಂತಹ ಈ ಒಂದು ಮುಗ್ರೋಡಿ ಫ್ರೆಂಡ್ಸ್ ಅವರ ಒಂದು ಕೋರಿಕೆಗೆ ನಾನೆರಡು ಮಾತಾಡಿದ್ದೇನೆ. ಈ ಕಾರ್ಯಕ್ರಮ ಶುಭವಾಗಲಿ, ಎಲ್ಲರಿಗೂ ಕೂಡ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮ ಮುಂದುವರಿಯಲಿ ಅಂತ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಎಲ್ಲರಿಗೂ all the best.